ಕಾಂತರಾಜ ಆಯೋಗದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಜನಗಣತಿ ಅವೈಜ್ಞಾನಿಕ, ಜನಗಣತಿ ವರದಿ ಅಂಗೀಕಾರಗೊAಡರೆ ಕಾನೂನಾತ್ಮಕ ಹೋರಾಟ ಎಚ್ಚರಿಕೆ. ಕಾಂತರಾಜ ಆಯೋಗದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಜನಗಣತಿ ಅವೈಜ್ಞಾನಿಕ, ಜನಗಣತಿ ವರದಿ ಅಂಗೀಕಾರಗೊAಡರೆ ಕಾನೂನಾತ್ಮಕ ಹೋರಾಟ ಎಚ್ಚರಿಕೆ. ಕಾಂತರಾಜ ಆಯೋಗದ ಸಾಮಾಜಿಕ, ಆರ್ಥಿಕ ಹಾಗೂ ಶೈಕ್ಷಣಿಕ ಜನಗಣತಿ 2015ರ ವರದಿಯು ಅವೈಜ್ಞಾನಿಕತೆಯಿಂದ ಕೂಡಿದೆ ಎಂದು ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ರಾಜ್ಯ ಅಧ್ಯಕ್ಷ ಶೇಖರಗೌಡ ಮಾಲಿಪಾಟೀಲ ಹೇಳಿದರು. ನಗರದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಕೇವಲ 33,000 ಜನರಿದ್ದಾರೆ ಎಂದು ಕಾಂತರಾಜ ಆಯೋಗದ ವರದಿ ತಿಳಿಸಿದ್ದು, ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜವನ್ನು ಹತ್ತಿಕ್ಕುವ ಹುನ್ನಾರ ನಡೆದಿದೆ ಎಂದು ಆರೋಪಿಸಿದರು. ತರಾತುರಿಯಲ್ಲಿ ಕಾಂತರಾಜು ವರದಿ ಅನುಷ್ಠಾನಕ್ಕೆ ತರಲು ಮುಂದಾದರೆ ಕಾನೂನಾತ್ಮಕ ಹೋರಾಟ ಆರಂಭಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಯುವ ಘಟಕದ ಅಧ್ಯಕ್ಷ ಅನಿಲ್ಕುಮಾರ ತೆಗ್ಗಿನಕೇರಿ, ಸಮಾಜದ ಜಿಲ್ಲಾಧ್ಯಕ್ಷ ಕುಮಾರ ಗಡಗಿ, ಕಾರ್ಯಾಧ್ಯಕ್ಷ ಸುರೇಶ ಶಿರೋಳ, ಭೀಮರೆಡ್ಡೆಪ್ಪ ರೆಡ್ಡೇರ್, ಮಲ್ಲಿಕಾರ್ಜುನ ರೆಡ್ಡೇರ್, ವಿಜಯಗೌಡ ಪಾಟೀಲ ಸೇರಿ ಹಲವರು ಉಪಸ್ಥಿತರಿದ್ದರು.
ರಾಜ್ಯದ ರಾಜ್ಯ ಸರ್ಕಾರ ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಈಗಾಗಲೇ ಏನು ಒಂದು ಪಟ್ಟಿಯನ್ನು ಮಾಡಿ ಹೊರತರ್ತಕ್ಕಂಥದ್ದು ನಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ನಾಳಿನ ದಿವಸ ಸಚಿವ ಸಂಪುಟದ ಸಭೆಯಲ್ಲಿ ಅದನ್ನು ಅಂಗೀಕಾರ ಮಾಡಬೇಕು ಅಂತಕ್ಕಂಥ ಹುನ್ನಾರದಲ್ಲಿ ಸರ್ಕಾರ ಇರೋದರಿಂದ ನಮ್ಮ ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತದೆ. ಯಾಕಂತ ಹೇಳಿದರೆ, ನೈಜವಾಗಿರ್ತಕ್ಕಂಥ ವರದಿಯನ್ನು ಕೊಡದೆ ಕೆಲವೇ ಕೆಲವು ಅಂಕೆ ಸಂಖ್ಯೆಗಳ ಪ್ರಕಾರ ನಾವು 33,606 ಜನಸಂಖ್ಯೆ ಇದೆ ಅಂತಕ್ಕಂಥ ಒಂದು ಅವೈಜ್ಞಾನಿಕ ವರದಿಯನ್ನು ಏನು ಸರ್ಕಾರ ಮಾಡಿರ್ತಕ್ಕಂಥದ್ದನ್ನು ನಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ವಿರೋಧ ಮಾಡ್ತಕ್ಕಂಥದ್ದು. ಆ ದಿಶೆಯಲ್ಲಿ ಈಗಾಗಲೇ ನಾವು ನೈಜ ಸಮೀಕ್ಷೆಯನ್ನು ನಮ್ಮ ಸಮಾಜದವರು ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಾವು 18 ಜಿಲ್ಲೆಗಳಲ್ಲಿ ಸುಮಾರು 4 ಲಕ್ಷ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜ ಅದನ್ನು ವಿರೋಧ ಮಾಡ್ತಕ್ಕಂಥದ್ರ ಜೊತೆಗೆ ಅವನ್ನ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಈ ವರದಿ ಅವೈಜ್ಞಾನಿಕೆಯಿಂದ ಕೂಡಿರ್ತಕ್ಕಂಥದ್ದು, ಇದನ್ನು ಕೈಬಿಟ್ಟು ನೈಜ ವರದಿಯನ್ನು ಮಾಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಜೊತೆ ಕೈಜೋಡಿಸ್ರಿ ಅಂತಕ್ಕಂಥ ಒತ್ತಾಯವನ್ನು ಸರ್ಕಾರಕ್ಕೆ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇದನ್ನೇ ಅಂಗೀಕಾರ ಮಾಡಿದರೆ ನಾವು ಹೋರಾಟದ ಜೊತೆಗೆ ಕಾನೂನು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ಕೊಳ್ಳಿಕ್ಕೆ ನಾವು ತಯಾರಿದ್ದೀವಿ. ಹಾಗಾಗಿ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಸಚಿವ ಸಂಪುಟದ ಎಲ್ಲ ಸಹೋದ್ಯೋಗಿ ಮಿತ್ರರಿಗೆ ವಿನಂತಿ ಮಾಡ್ತೀವಿ, ಈ ಥರದ ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳದೆ ಎಲ್ಲ ಶಾಸಕರುಗಳನ್ನ, ವೀರಶೈವ ಲಿಂಗಾಯತ ಶಾಸಕರುಗಳಾಗಿರ್ಬೋದು, ಒಕ್ಕಲಿಗ ಶಾಸಕರಾಗಿರ್ಬೋದು, ಇತರೆ ಎಲ್ಲ ಜನಾಂಗದ ಶಾಸಕರುಗಳನ್ನ ಒಟ್ಟುಗೂಡಿಸಿ ಇದರ ಆ್ಯಕ್ಚುಲಿ ರಿಪೋರ್ಟನ್ನು ನೀವು ತೆಗೆದುಕೊಂಡು ಇದನ್ನು ನಿರ್ಧಾರ ತೆಗೆದುಕೊಳ್ಳ್ರಿ ಅಂತಕ್ಕಂಥ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಮಾಡ್ತಾಯಿದ್ದೀವಿ. ಅವರು ಇವತ್ತು ಅವರೆಲ್ಲರೂ ಸಮರ್ಥನೆ ಮಾಡಿಕೊಳ್ಳೇಬೇಕಾಗತ್ತೆ. ಈಗ ಸರ್ಕಾರನೇ ಸಮೀಕ್ಷೆ ಮಾಡಲಿಕ್ಕೆ ಒಂದು ಆಯೋಗ ಮಾಡಿದ ಮೇಲೆ ಅದನ್ನು ತಿರಸ್ಕಾರ ಮಾಡಲಿಕ್ಕೆ ಆಗಲ್ಲ ಅವರು. ಹಾಗಾಗಿ ಹೇಳ್ತಿರ್ಬೋದು, ತಪ್ಪೇನಿದೆ? ಇಲ್ಲಿಲ್ಲ. ಈಗ ಮೊದಲು ನಾವು ಈಗಾಗಲೇ ಎಲ್ಲರಿಗೂ ಕೂಡ ಒತ್ತಾಯ ಮಾಡಿದ್ದೀವಿ. ನಮ್ಮ MLAಗಳು ಏನಿದ್ದಾರೆ, ಸುಮಾರು 60ರಿಂದ 65 ಜನ ವೀರಶೈವ ಲಿಂಗಾಯತ MLAಗಳಿದಾರಲ್ಲ, ಅವರು ಕೂಡ ಈಗಾಗಲೇ ಚಿಂತನೆ ನಡೆಸಿದ್ದಾರೆ. ಮಹಾಸಭಾ, ವೀರಶೈವ ಮಹಾಸಭಾದವರು ಕೂಡ ನಿನ್ನೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಾನ್ಯ ಶಾಮನೂರು ಶಿವಶಂಕರಪ್ಪನವರು. ಈ ಥರ ಎಲ್ಲರೂ ಕೂಡ ಒತ್ತಾಯ ಮಾಡಿದಾಗ ಸರ್ಕಾರ ಬಗ್ಲೇಬೇಕಾಗತ್ತೆ ಅದು. ಆ ಕಾರಣಕ್ಕಾಗಿ ನಾಳೆ ಏನು ಆಗಲೇ ನಿನ್ನೆ ಎಲ್ಲ ಒತ್ತಾಯಗಳು ಬಂದ ಮೇಲೆ ಮುಖ್ಯಮಂತ್ರಿಗಳು ಕೂಡ ಒಂದು ಯಾವುದೋ ಒಂದು ಸಮಿತಿ ಮಾಡಿ ಅದನ್ನು ಸರಿಪಡಿಸ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಇಡೀ ರಾಜ್ಯದಲ್ಲಿ 4 ಲಕ್ಷ ರೆಡ್ಡಿಗಳಂತ ಟ್ರೀಟ್ ಮಾಡಿದರು, 2 ಲಕ್ಷ ರೆಡ್ಡಿ ಅಂತ ಟ್ರೀಟ್ ಮಾಡಿದರು, 36,000 ಲಿಂಗಾಯತ ರೆಡ್ಡಿ ಅಂತ ಟ್ರೀಟ್ ಮಾಡಿದರು. ನಮ್ಮ Veerashaiva Lingayat Reddy the part of the ನಾವು ವೀರಶೈವ ಲಿಂಗಾಯತ ಸಬ್ ಕಾಸ್ಟ್. ನಾವು ಒಕ್ಕಲಿಗ ಸಬ್ ಕಾಸ್ಟ್ ಅಲ್ಲ. ಒಕ್ಕಲಿಗ ಸಬ್ ಕಾಸ್ಟ್ ಆಗಲೇ ಯಾರೋ ಮಿನಿಸ್ಟರ್ ಹೇಳಿದ್ರಲ್ಲ, ಅವ್ರು ಯಾರು ಒಕ್ಕಲಿಗ ಸಬ್ ಕಾಸ್ಟ್ ಹೋಗ್ತಾರೋ ಏನು ಹೋಗ್ತಾರೋ ಅದ್ರದ್ದನ್ನು ಅವ್ರನ್ನ ಕೇಳ್ಕೊಳ್ಳಿ. ನಮ್ಮಲ್ಲಿರ್ತಕ್ಕಂಥ 7 ಜನ ಶಾಸಕರು ನಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜಕ್ಕೆ ಸೇರ್ಪಡೆದವರು. ಅದರಲ್ಲಿ ರೋಣದ GS ಪಾಟೀಲರು, ಮುದ್ದೇಬಿಹಾಳದ ಅಪ್ಪಾಜಿ ನಾಡಗೌಡರು, ಗುರುಮಿಠಕಲ್ ಕ್ಷೇತ್ರದ ಶರಣಗೌಡ ಕಂದಕೂರವರು, ಯಾದಗಿರಿಯ ಚೆನ್ನಾರೆಡ್ಡಿ ಪಾಟೀಲ್ ತುನ್ನೂರು, ಆಮೇಲೆ ಸಿನ್ನೂರದ ಹಂಪನಗೌಡ ಬಾದರ್ಲಿ, ಆಮೇಲೆ ನಮ್ಮ ಶರಣಬಸಪ್ಪ ದರ್ಶನಾಪುರ ಸಚಿವರು, ಆಮೇಲೆ ಯಲಬುರ್ಗದ ಬಸವರಾಜ, ಇವರೆಲ್ಲರೂ ನಮ್ಮ ವೀರಶೈವ ಲಿಂಗಾಯತ ರೆಡ್ಡಿ ಸಮಾಜದ ಗೌರವಾನ್ವಿತ ಶಾಸಕರು, the part of the Veerashaiva Lingayat ಸಂಸ್ಥೆ ಇರ್ತಕ್ಕಂಥವ್ರು.
ಸಿಂಧನೂರು ರಾಯರೆಡ್ಡಿ.
ನಮ್ಮ ಅಂಕಿ ಸಂಖ್ಯೆಗಳನ್ನ ನಿಖರತೆ ಮಾಡುವಂಥದ್ದನ್ನು ಎಲ್ಲಿ ಈ ರೆಡ್ಡಿ ಲಿಂಗಾಯತ ಅಂಕಿ ಸಂಖ್ಯೆಗಳನ್ನ ಹತಕಬೇಕು ಅಂತಕ್ಕಂಥ ಒಂದು ವ್ಯವಸ್ಥಿತವಂತ ಹುನ್ನಾರ ಕರ್ನಾಟಕದ ಗೌರವಾನ್ವಿತ ಕ್ಯಾಬಿನೆಟ್ ಇರ್ತಕ್ಕಂಥ ಕೆಲವೊಂದು ಮಂದಿ ಜನರದ್ದು ಇದೆ. ನಮ್ಮ ಸಂಖ್ಯೆ ರೇಷಿಯೋ ಏನಿದೆ ಕರ್ನಾಟಕದಲ್ಲಿ, ನಾವು ಈಗಾಗಲೇ ನಮ್ಮ ಈ ಸಮಾಜ ನಾವು ಈಗ ಅಂದಾಜು ಗುರುತಿಸಲ್ಪಟ್ಟಂಥದ್ದೇ ನಾವು 4 ಲಕ್ಷ ಸಂಖ್ಯೆಕ್ಕಿಂತ ಹೆಚ್ಚಿಗಿದ್ದೀವಿ. ನಮ್ಮನ್ನು ಸಂಖ್ಯೆ ತಗೊಂಡು ರೆಡ್ಡಿ ಲಿಂಗಾಯತರನ್ನ ಸಂಖ್ಯೆ ತೆಗೆದುಕೊಂಡು ಹೋಗಿ 3ದಲ್ಲಿ ನಾನ್ ಲಿಂಗಾಯತ ರೆಡ್ಡಿಸಲ್ಲಿ ಸೇರಿಸುವಂಥದ್ದು ಪ್ರಯತ್ನ ಮಾಡೋದು, ಅಥವಾ ಅದರ್ ಸ್ಟೇಟಿಂದ ಬಂತಕ್ಕಂಥ ರೆಡ್ಡೀಸ್ ಕಾಲಮ್ನಲ್ಲಿ ಸೇರಿಸುವಂಥ ಪ್ರಯತ್ನ ಮಾಡೋದು ಇದೆಯಲ್ಲ, ಅದರಲ್ಲಿ ರೇಷಿಯೋ ಹೆಚ್ಚಿಗೆ ಮಾಡಿ ನಮ್ಮನ್ನು ನೀವು ಒಕ್ಕಲಿಗರು ರೆಡ್ಡಿ ಅಂತೇಳಿ ನಮ್ಮನ್ನು ಟ್ರೀಟ್ ಮಾಡುವಂಥ ವ್ಯವಸ್ಥೆ ಈ ಸರ್ಕಾರದ ಒಂದು ಷಡ್ಯಂತ್ರ ಇದೆಯಲ್ಲ, ಆ ಷಡ್ಯಂತ್ರಕ್ಕೆ ನಮ್ಮನ್ನು 36,000 ಅಂತ ಈ ರಾಜ್ಯದಲ್ಲಿ ತೋರಿಸ್ತೀರಿ. ನಾನು ಈ ಸರ್ಕಾರವನ್ನು ಒಂದು ವ್ಯವಸ್ಥೆಯಲ್ಲಿ ಅವತ್ತು 2009ರಲ್ಲಿ ನಾವು ವ್ಯವಸ್ಥೆ ವಿಚಾರ ಮಾಡಬೇಕಾಗಿತ್ತು. ನಮ್ಮನ್ನು ನೀವು ರೆಡ್ಡಿ ಲಿಂಗಾಯತ್ ಅಂತ ಸಿನಾಂಸನ ಕ್ರಿಯೇಟ್ ಮಾಡಿದ್ರಿ, ಪದನಾಮನ ಹುಟ್ಟಾಕಿದ್ರಿ. ಆ ಆದೇಶವನ್ನು ಜಸ್ಟ್ ಒಂದು ತಿಂಗಳು ವಿಡ್ರಾ ಮಾಡಿದ್ರಿ. ಅದರಿಂದ ಕಾರಣದ ಕೈಗಳು ಕೆಲಸ ಮಾಡಿದ್ವು. ಅವತ್ತು ಏನಾದರೂ ರೆಡ್ಡಿ ಲಿಂಗಾಯತ ಅಂತ ಏನಾದರೂ ಸಬ್ ಕಾಸ್ಟ್ ಇದ್ದಿದ್ರೆ ಇವತ್ತು ನಾವು ಯಾರೂ ಕೂಡ ಇಷ್ಟು ಗುದ್ದಾಡುವಂಥ ಪ್ರಮೇಯ ಬರ್ತಿಲ್ಲ. ಯಾಕಂದರೆ 2015ರಲ್ಲಿ ಆ ಸೆನ್ಸಸ್ನಲ್ಲಿ ನಾವು ರೆಡ್ಡಿ ಲಿಂಗಾಯತ್ ರೆಡ್ಡಿ ಲಿಂಗಾಯತ್ ಅಂತ ಅದು ಆಟೋಮೆಟಿಕ್ಲಿ ಡಾಕ್ಯುಮೆಂಟಿಕ್ ಕ್ರಿಯೇಟ್ ಆಗ್ತಿತ್ತು. ಸೆನ್ಸಸ್ ಮಾಡುವಂಥ ಅಧಿಕಾರಿಗಳು ಮನೆ ಮನೆ ತೆರಳಿದಾಗ ನೀವು ಯಾವ ಕಾಸ್ಟ್ ಅಂತ ಕೇಳಿದ್ರೆ ನಾವು ರೆಡ್ಡಿಗಳು ಅಂತ ಹೇಳ್ತಾರೆ. ರೆಡ್ಡಿಗಳಲ್ಲಿ ನೀವು ಯಾವರು ಅಂತಂದರೆ ಲಿಂಗಾಯತ ರೆಡ್ಡಿಗಳನ್ನ ಅಥವಾ ನಾನ್ ಲಿಂಗಾಯತ ರೆಡ್ಡಿಗಳನ್ನ, ಅಂದರೆ ಶೈವ ರೆಡ್ಡಿಗಳ ಅಥವಾ ವೈಷ್ಣವ ರೆಡ್ಡಿಗಳ ಅಂತ ಕೇಳಬೇಕಾಗಿತ್ತಲ್ಲ. ಯಾಕಂದರೆ ಸರ್ಕಾರದ ದಾಖಲೆಗಳಲ್ಲೇ ಅದು ರೆಡ್ಡಿ ಲಿಂಗಾಯತ ಅಂತಕ್ಕಂಥ ಸಿನಾಂಸನ್ನು ತೆಗೆದುಹಾಕಿದ್ರು 2009ರಲ್ಲೇ. ಇದು ನಮ್ಗೆ ದೊಡ್ಡ ಮೋಸ ಮಾಡಿದರು. ಮತ್ತು automatically the end of the logical ಸೆನ್ಸಸ್ನಲ್ಲಿ ರೆಡ್ಡಿ ಲಿಂಗಾಯತ ಸಂಖ್ಯೆ ಕಡಿಮೆ ಬರ್ತದೆ. ಯಾವಾಗ ಯಾವಾಗ ಯಾರು ಗಟ್ಟಿಯಾಗಿ ಮನಸ್ಸಿಂದ ನೀವು ರೆಡ್ಡಿ ಲಿಂಗಾಯತ ಅಂತ ದಾಖಲು ಮಾಡಿಕೊಳ್ಳಬೇಕು ಅಂತ ಅಧಿಕಾರಿ ಪಟ್ಟು ಹಿಡಿದಾಗ ಈ 36,000 ರಿಸಲ್ಟ್ ಬಂದಿದೆ.